Jai Shriram. ಇವತ್ತ ದಿನಾಂಕ ಇಪ್ಪತ್ತೆರಡು ಜನವರಿ, ಅಂದ್ರೆ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಜೀವನದಾಗ ಮರಿಲಾರ್ದಂಥ ದಿನ. ಯಾಕಂದ್ರೆ ಇವತ್ತು ನಮ್ಮ ರಾಮ ಜನ್ಮಭೂಮಿ, ರಾಮ ಮಂದಿರ ಪ್ರಾಣ ಪ್ರತಿಷ್ಠಾ ದಿನ ಇವತ್ತ. ಇವತ್ತಿಂದು ಪೂರಾ ದಿನದ್ದು ಬ್ಲಾಗ್ ಮಾಡ್ಬೇಕು ಅನ್ಕೊಂಡೇನಿ. ಯಾಕಂದ್ರೆ ಎಷ್ಟೊಂದು ಗುಡಿಗೆ ಹೋಗೋ ಪ್ಲ್ಯಾನ್ ಐತಿ, ಗುಡಿಗೆ ಹೋಗೋದು, ಆಮೇಲೆ ಮನ್ಯಾಗ ಪಲಾವ್ ಮಾಡೋದೈತಿ, ಸ್ವೀಟ್ ಮಾಡೋ ಪ್ಲ್ಯಾನ್ ಐತಿ. ಹುಡುಗರೆಲ್ಲ ಸೇರಿ ಸಂಜೆಗೆ ಹನುಮಂತರ ಗುಡಿ, ರಾಮನ ಗುಡಿ, ರಾಮನ ಗುಡಿ ಒಂದೈತಿ, ಒಂದು ಲೋಯಾನಗರ್ನಾಗ ಒಂದೈತಿ ಅದೊಂದು, ಆಮೇಲೆ ಆಕ್ಸ್ಫರ್ಡ್ ಕಾಲೇಜ್ ಕಡೆ ಒಂದೈತಿ ರಾಮನ ಗುಡಿ. ಸೊ ಎರಡ್ರಾಗ ಒಂದಕ್ಕೆ ಹೋಗ್ಬೇಕು ಅನ್ನೋದು ನಮ್ಮ ಪ್ಲ್ಯಾನ್ ಐತಿ. ಅದಿಲ್ಲ ಅಂದ್ರೂ ಹನುಮಂತರ ಗುಡಿಗೆ ಹೋಗೇ ಹೋಗ್ತೀವಿ. ಇವತ್ತು ಇದೇನು ಫ್ರಂಟ್ ಡೋರ್ ಐತಲ್ಲ, ಇದನ್ನು ಫಿಕ್ಸ್ ಮಾಡೋ ಪ್ಲ್ಯಾನ್ನಾಗಿದ್ವಿ ನಾವು. ಅಂದ್ರೆ ಅಂದ್ರೆ ತೆಗೆದು ಹೊಸದು ಇವತ್ತು ದಿನಾನು ಚಲೋ ಐತೆ ಅಂತ ಹೇಳಿ. ಆದ್ರೆ ಆಮೇಲೆ ಅಂದ್ರೆ ಸುಮ್ಮನೆ ತಂದು ಡೋರ್ ಇಡೋದಿದ್ರೆ ಇಡ್ರಿ, ಅದನ್ನು ಒಡೆದು ಅಂದ್ರೆ ಈಗೇನೈತಲ್ಲ ಇದನ್ನು ಒಡೆದು ತೆಗೆದು ಮಾಡ್ತಾನಂದ್ರೆ ಬೇಡ ಅಂತಂದ್ರೆ, ಅದಕ್ಕೆ ಮತ್ತೆ ಅದು ಒಡಿಯೋದಿತ್ತಂತೇಳಿ ನಾವು ಕ್ಯಾನ್ಸಲ್ ಮಾಡಿದ್ವಿ. ಇವತ್ತು ಒಡಿಬಾರ್ದು, ಇವತ್ತು ಏನಿದ್ರು ಇವತ್ತೇನಿದ್ರು ಕಟ್ಟೋದಷ್ಟೇ ಕೆಲಸ, ನೋ ಡಿಸ್ಟ್ರಕ್ಷನ್, ಓನ್ಲಿ ಕನ್ಸ್ಟ್ರಕ್ಷನ್. ಆಮೇಲೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲಲ್ಲ ನಾ ಇಲ್ಲಿ ಎದಕ್ಕೆ ನೀರು ಬಿಡ ಅಂತೇನೆ ಏನು ಅನ್ನೋದು. ಯಾಕೆ ಏನಂದ್ರೆ ನಮ್ದು ಮನೆ ರಿನೋವೇಷನ್ ನಡ್ಸೇವ್ರಿ, ಚಿದ್ರ ಚಿದ್ರಾಗಿ ಹೋಗೈತೆ ನಮ್ಮ ಮನೆ ರಿನೋವೇಷನ್ ಮಾಡಾಕತ್ತೀವಿ. ಯಾಕಂದ್ರೆ ಹಳೆ ಮನೆ ಇದ್ದಿದ್ದು ಭಾಳ ಹಳೇದಿತ್ತು, ಅತಿ ಹಳೇದಿತ್ತು ರೀ. ಹಳೆ ಮನೆ ಅನ್ನಕ್ಕೆ ಕರೆಕ್ಟ್ ಸೂಟ್ ಆಕಿತ್ತು, ಅಷ್ಟು ಹಳೇದಿತ್ತು ಮನೆ. ನಮ್ಮ ಅಜ್ಜನ ತಲೆ ಪ್ರಕಾರ ನಮ್ಮ ಅಜ್ಜ ಮಾಡಿಸಿದ್ದ, ಈಗ ನಮ್ಮ ತಲೆ ಪ್ರಕಾರ ನಾವು ಮಾಡ್ಸಂತೇವೆ ಚೇಂಜಸ್. ಸೊ ಅದ ಅದ ಕಾರ್ಯದಾಗ ಅದೀನಿ ನಾನೀಗ. ಇದ್ರದ್ದು ವ್ಲಾಗ್ ಮಾಡೀನಿ ನಾ ಆ್ಯಕ್ಚುಲಿ, ಏನೇನು ನಡ್ದೈತಿ ಏನೇನು ಮಾಡ ಅಂತೇವೆ ಅನ್ನೋದು. ಬಿಫೋರ್ ಆಫ್ಟರ್ ಅದನ್ನ ಏನು ಆಕೈತಿ ಅದನ್ನೆಲ್ಲ ಶೂಟ್ ಮಾಡ್ಕೊಂಡಿದ್ರೆ ಹಾಕ್ತೇನೆ. ಬಿಫೋರ್ ಮಾಡೇನೆಲ್ಲ ನೆನಪೇ ಇಲ್ಲ ನನಗೆ, ಆದ್ರೆ ಇದ್ರ ವ್ಲಾಗ್ ಬರೋದೈತಿ. ಜಳಕ ಮಾಡ್ಕೊಂಡ್ ಬಂದೇನಿ ರೀ. ಬಂದೀಗ ಇಲ್ಲ ನೀರು ಅಂತೇನೆ. ಡ್ರೈ ಇರ್ತವೆ ಇವು ಫುಲ್ ಇಟ್ಟಂಗೆ. ಸೊ ಅದಕ್ಕೆ ನೀವೇನು ಇದಕ್ಕೆ ಸಿಮೆಂಟ್ ಹಚ್ಚಿದ್ರ ಅಂದ್ರೆ ಸಿಮೆಂಟ್ನಾಗಿಲ್ದ ನೀರು, ಅದು ಮಿಕ್ಸರ್ನಾಗಿಲ್ ನೀರು ಹೀರ್ಕೊಂಡು ಆ ಸಿಮೆಂಟ್ನಾಗಿನ ಪವರ ಕಡಿಮೆ ಮಾಡಿಬಿಡ್ತಾವೆ. ಅದಕ್ಕೆ ನೀವು ಯಾರು ಇರಲಿ ಮನೆ ಗಿನಿ ಕಟ್ಸ ಅಂತಿದ್ರಿ, ಏನಾರು ಮಾಡ್ಸ ಅಂತಿದ್ರು ಒಂದು ರೌಂಡ್ ಮುಂಜಾನೆ ಇಟ್ಟಂಗಿ ನೀರು ಹೊಡೆದು ಬಿಡ್ರಿ, ಸ್ಟ್ರೆಂತ್ ಚಲೋ ಉಳಿತಾವೆ, ಗೋಡೆ ಕ್ರ್ಯಾಕ್ಸ್ ಬರೋದು ಅದೆಲ್ಲ ಕಡಿಮೆ ಆಗ್ಬಿಡುತ್ತೆ. ಸೊ ಇವತ್ತಿನ ಲೆಸನ್, treat the ಇಟ್ಟಂಗಿ is like your girlfriend, make them wet.
ಶಾಂತಮೂರ್ತಿಂ ವಂದೇ ಲೋಕಾಭಿರಾಮಂ ರಘುಕುಲತಿಲಕಂ ರಾಘವಂ ರಾವಣಾರ್ಯಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸ್ಯ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಶ್ರೀರಾಮ ರಾಮ ರಘುನಂದನ ರಾಮ ರಾಮ ಶ್ರೀರಾಮ ರಾಮ ಭರತಾಗ್ರಜ ರಾಮ ರಾಮ ಶ್ರೀ ರಾಮ ರಾಮ ರಣಕರ್ಕಶ ರಾಮ ರಾಮ ಶ್ರೀರಾಮ ರಾಮ ಶರಣಂ ಭವ. ರಾಮೋ ರಾಜಮಣಿ ಸದಾ ವಿಜಯತೆ ರಾಮಂ ರಮೇಶಂ ಭಜೆ ರಾಮೇಣಾಮಿಯತ ನಿಸಾಚರ ನಿಸಾಚರ ಚಾಮ ಪ್ರಾಸ ನಿಸಾಚರ ರಮೇ ರಾಮೇ
ಇವತ್ತು ಪುಲಾವ್ ಮಾಡ, ಪುಲಾವ್ ಅಲ್ಲ, ಒಂದು ಕುಷ್ಕ, ಅದ್ರ ಜೊತೆಗೆ ಒಂದು ಗ್ರೀನ್ ಕಲರ್ ಗ್ರೇವಿ ಮಾಡ ಅಂತೇನ್ರಿ.
ರಾಮ ಮಂದಿರದ ಅಕ್ಷತೆ ಕಾಳು ಬಂದವಲ್ರಿ, ಅವನಿಗೆ ಪಾಯಸನಾಗ ಹಾಕಿ ಮಾಡಾಕತ್ತೆ.
ಮನೋರಮ ರಾಮ ರಾಮ ನಾಮ ರಮೇ ರಾಮೇ ಮನೋರಮೇ.
ಅದ್ರ ಜೊತೆಗೆ ನಾನು ಕುಷ್ಕ ಗ್ರೀನ್ ಕರಿ ಮಾಡ ಅಂತಾನೆ, ಮತ್ತು ಪೂರಿ ಮಾಡೋರು ಅದಾರ.
ರಮೇ ರಾಮೇ ಮನೋರಮೆ.
ಇದು ಖೀರು. ಎಂಥ ಜೋರ್ ಸಂಭ್ರಮ ನಡ್ದೈತಂದ್ರ ಇಡೀ ಇಂಥ ದೊಡ್ಡ ಸಂಭ್ರಮ ಎಲ್ಲಿ ನೋಡಿದ್ದಿಲ್ಲ ಬಿಡ್ರಿ ನಾವು. ಅಮ್ಮ ತೆಂಗಿನಕಾಯಿ ಹೊಡಿತೀರಿ? ಶ್ರೀರಾಮ್ ಜಯ ರಾಮ ಜಯ ಜಯ ರಾಮ.
ರಾಮ ಜಯ ರಾಮ ಜಯ ಜಯ ರಾಮ ರಾಮ ಜಯ ಜಯ ರಾಮ.
ಏ ತೊಟ್ಲಗಾಯಿ ಹೊಡಿತೀವಿ
ತೊಟ್ಲ ಕಟ್ತೀರಿ ಹಂಗ. ಚೆಂಡು ಹೂವಿನ ಮೇಲೆ ಐತಾರ ನೋಡ್ರಿ.
ಚೆಂಡು. ಹಾ, ನೀವು ಲಾಕ ಕಳತ್ತೀರಿ.
ಏ ಹಾಕ್ಬಾರ್ದಂತಾರ ಅವನ್ನ.
ಎಷ್ಟು ನೋಡಿದ್ರು ಸಮಾಧಾನ ಆಗೋಲ್ದ್ರಿ. ಅಲ್ಲಿ ಹೋಗಿ ನೋಡಿದಾಗ ಸಮಾಧಾನ ಆಗುದಿಲ್ಲ ಪಕ್ಕ. ಇಲ್ಲಿಂದ ಅಲ್ಲಿದೆ, ಇಲ್ಲಿ ಅಲ್ಲಿ ಯಾರು ಅದಾರಲ್ಲ ಪುಣ್ಯವಂತರು ಅವ್ರು. ಇವತ್ತು ಇವತ್ತು ಯಾರು ಅದಾರಲ್ಲ ಅವರೆಲ್ಲ ಪುಣ್ಯವಂತರು. ನಾವು ಹೋಗ್ತೀವಿ, ಹೋಗುದ ಹೋಗುದ ಫಿಕ್ಸ್.
ವಾವ್, ಆ ಭಗವಂತ. ಇವತ್ತಿಂದ ಊಟ ಪ್ರಭಾಸಂದು
ಹ್ಞೂ ಆಮೇಲೆ ಇವತ್ತು ನಮ್ಮವ್ವ ಅಂದ್ರೆ ಇವತ್ತಿನ ಊಟ ಅಲ್ಲಿ ಪ್ರಭಾಸ್ ಹಾಕ್ಸ ಅಂತಾರ ಅಂತ ಹೇಳಿ, ಮತ್ತಂತ ಹೊಲಸು ಪಿಕ್ಚರ್ ಮಾಡಿದ್ದಕ್ಕೆ ಕ್ಷಮಾಪಣೆ ಅಂತ ಇಷ್ಟರ ಮಾಡಬೇಕಾದ, ಇಲ್ಲ ಅಂದ್ರೆ ನಡೆಯಂಗಿಲ್ಲ. ರಾಮಾಯಣ ಅಂತ ಏನೇನ ತೋರಿಸಿದ್ರೆ ಅದ್ರದ್ದು ಅದ್ರದ್ದು ಪಾಪ ಪರಿಹಾರನೇ ಈಗ ಮತ್ತೆ ಮಾಡ ಅಂತಿದ್ದ. ಏನು ದೊಡ್ಡದಲ್ಲ ಪ್ರಭಾಸ್ ಪಾಟೀಲ್, ಏನು ಆಶ್ಚರ್ಯನೂ ಅಲ್ಲ. ಇನ್ನೂ ಜಗ್ಗು ಕೊಡ್ಬೇಕಾಗಿತ್ತು ಅವ ಆ್ಯಕ್ಚುಲಿ. ಹ್ಞೂ ಹ್ಞೂ ಹೆಂಗೈತೆ ವಾಸನೆ? ಘಮ ಘಮ ಎರಡದ್ರದ್ದು.
ಎದ್ರದ್ದು ಇದೆ. ಹ್ಮ್
ಆ ಹಾ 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 ಓ ಹೋ ಹೋ ಹೋ, ಸ್ವರ್ಗ. Kitchen vid has fallen guys, let it whistle like anything. ಗ್ರೇವಿದ್ ನೋಡ್ರಿ, ಗ್ರೇವಿದು ಇದು ರೆಡಿ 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 ಐತಿ, ready full fried man, full fried ಆಗ ಐಥಿಂಗ್. ಹನ್ನೊಂದು ದಿವಸದ ಉಪವಾಸ ಬಿಟ್ರು ನೋಡ್ರಿ ಇಲ್ಲಿ, ಬರೀ ಎಳ್ನೀರ್ ಮೇಲೆ ಇದ್ರು ಹನ್ನೊಂದು ದಿವಸ.
पूज्य महंत नृत्य गोपाल दास जी महाराज मणिराम छावनी अयोध्या के श्री महंत के चरणों में निवेदन करता हूँ, आशीर्वचन।
ಈ ಇಷ್ಟು ವಯಸ್ಸಿನಾಗ ಇಷ್ಟು ಡೆಡಿಕೇಶನ್ ಬೇಕ್ರಿ, ಬೇಕು ನಮಗೆ. ನಾವು ಇವರಿಂದ ಇನ್ಸ್ಪೈರ್ ಆಗ್ಬೇಕು. ಏನಂದ್ರೆ ಆ ಶಿಸ್ತು, ಆ ಇದಕ್ಕೆ ಭಾಳ ಇನ್ಸ್ಪೈರ್ ಆಗ್ಬೇಕು ನಾವು.
श्री राम लला भगवान के।
ಜೈ. ಗ್ರೀನ್ ಗಿರ್ವಿ ರೆಡಿ ಆಗೈತ್ರಿ, ಗ್ರೀನ್ ಗಿರ್ವಿ.
ಹ್ಮ್
ಅದಾದ್ಮೇಲೆ ಈ ಸೈಡ್ ಪಾಯಸಾಕ ಇದು ಆಗಂತತಿ, ತಡ್ಕ ಅಲ್ಲ ಇದು ಡ್ರೈ ಫ್ರೂಟ್ಸ್ ಇನ್ ತೊಡಕ ಹಾಕ ಅಂತಾರ ನಮ್ಮಮ್ಮ.
ತಡ್ ತಡಕ.
मेहनत, बलिदान, त्याग और तपस्या के बाद हमारे प्रभु राम आ गए।
ಹಾಗೆ ನಾವು ಹೋದ್ಬಿಟ್ಲೆ ಓಣಿ ಓಣ್ಯಾಗ ಹಬ್ಬ ನಡ್ರಿ, ಇಲ್ಲೊಂದ್ ಐತಿ ಈ ಪರಿ ಉತ್ಸವ. ನಾ ಹುಟ್ಟಿ ಹದಿನಾರು ವರ್ಷ ಆತ್ರಿ, ಹದಿನಾರು ವರ್ಷ ಒಟ್ಟ ನೋಡಿರ್ಲಿಲ್ಲ. ಈಗ ನೋಡ ಅಂತೀನಿ, ಏನ್ ಸಂಭ್ರಮ, ಏನು ಉಲ್ಲಾಸ, ಏನ್ ಉತ್ಸಾಹ, ಏನ್ ಸಡಗರ. ಓಣಿ ಓಣ್ಯಾ ಪ್ರಸಾದ ಅಂತ ಅಂತಾರ್ರಿ. ಹಾ Sarottam, tell me how was your day?
It's beautiful.
It was beautiful, right? It was very Deepavali ಅಲ್ಲ, best day of my entire life this is.
Best Deepavali ever. ಹಾ, ಹಿಂಗ್ ಅಂದ್ರೆ this is ಅಂದ್ರೆ ದೀಪಾವಳಿ ಅಂತ ಮಾಡ್ರಿ ಅಂತ ಅಲ್ಲಿ ಆತಲ್ಲ.
ಹಾ, ಅಂದ್ರೆ ದೀಪಾವಳಿ, ದಸರಾ, ಗಣೇಶ ಚತುರ್ಥಿ, ರಾಮನವಮಿ ಎಲ್ಲ ಸೇರಿ ಒಂದು ಹಬ್ಬ ಆಗಿತ್ತು.
ಹನುಮಾನ್ ಜಯಂತಿ ಒಂದು ಟ್ವೆಂಟಿ ಸೆಕೆಂಡ್ ಜಾನ್ವರಿ.
ಜನವರಿ ನೆನಪಾರಂಗಿಲ್ಲ. ಆಮೇಲೆ ಅದೃಷ್ಟವಂತರು ನಾವು ಇದನ್ನು ವಿಟ್ನೆಸ್ ಮಾಡೀವಿ.
ನಮ್ಮ ಜನ್ರೇಷನ್ ಭಾಳ ಲಕ್ಕಿ.
ಭಾಳ ಲಕ್ಕಿ, ಎಸ್ಪೆಷಲಿ ನಾನು.
ನಿನ್ ಕಣ್ಣಷ್ಟೇ ಬರತೈತೆ ಅದ್ರೊಳಗೆ.
ಸಾಕಷ್ಟ ಕಣ್ಣೊಳಗೆ ಮಾತಾಡ್ತೇನೆ.
ಓ ಮೈ ಗಾಡ್.
ಏಕಿನ ಇವತ್ತು ನೋಡ್ರಿ ಫುಲ್ ಆರೆಂಜ್ ಕಲರ್ ಇದು ಹಾಕೊಂಡ ಸನಾತನಿಯಾಗಿ ಬಂದಾಳ. ಆದ್ರೆ ಅದಾಳಕ್ಕೆ ಆ್ಯಕ್ಚುಲಿ ಸನಾತನಿ. ಆಮೇಲೆ ಇವತ್ತು ಬಂದು
ಕಾಲ್ ಮುಗ್ಲನ್ ಕಾಲ್ ಮುಗ್ಲ.
ಕಾಲ್ ಮುಗಿದ್ಲು ಬಂದು ಸೀದಾ ಫಸ್ಟ್. ಗುರುಗಳ ಆಶೀರ್ವಾದ ಬೇಕಲ್ಲ, ಮತ್ತೆ ಗುರುಗಳ ಆಶೀರ್ವಾದ ಇಲ್ದಂಗೆ ಹೆಂಗೆ ನಡೀತದೆ?
ಕರೆಕ್ಟ್.
ಆದ್ರ ಕರೆ ಹೇಳ ಅಂತನ್ರಿ, ಇವತ್ತು ಹುಬ್ಬಳ್ಳಿ ಹುಬ್ಬಳ್ಳಿ ಅಲ್ಲ, ಇಡೀ ಭಾರತ ಇವತ್ತು ಏನು ಐತಿ ನೋಡ, ಹಿಂಗೆ ಯಾವತ್ತೂ ನೋಡಿಲ್ಲ ಯಾರು. ನೆಕ್ಸ್ಟ್ ಲೆವೆಲ್ ಐತಿ ಅದು. ಅಂದ್ರೆ ಒಂದು ನೀ ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡಕಂತ್ರು ಇರ್ಲಿಲ್ಲ ಇರಲಿ, ಅದು ಆಸ್ಥೆಟಿಕ್ ಲುಕ್ ಅಂತ. ಪ್ರತಿ ಇನ್ಸ್ಟಾಗ್ರಾಮ್ ಸ್ಟೋರಿ ರಾಮಂದ ಐತಿ.
ಹಾ
ಫಸ್ಟ್ ಟೈಮ್ ನನಗೆ ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡಕ್ಕೆ ಮಜಾ ಬರ ಅಂತೈತಿ.
ಟಿಶ್ಯೂ ಕವರ್ ಮಾಡತ್ತಿದ್ ನಿನ್ ಮಗ.
ಇಲ್ಲ ಇಲ್ಲ ನಡೀತು. ಫಸ್ಟ್ ಟೈಮ್ ನನಗೆ ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡಕ್ಕೆ ಮಜಾ ಬರ ಅಂತೈತಿ. ಪ್ರತಿ ಸ್ಟೋರಿನೂ ರಾಮಂದ ಐತಿ. ತ್ರೇತಾಯುಗಕ್ಕೆ ಬಂದಂಗೆ ಆಗೈತ್ಲೆ ಸರ್ವೆ ನಾವು ವಾಪಸ್ ಮರಳಿ ತ್ರೇತಾಯುಗ.
ಹಾ, ಮಾಡರ್ನ್ ತ್ರೇತಾಯುಗ ಆಗೈತೆ. ಬರೀ ಶರ್ಟ್ ಪ್ಯಾಂಟ್ ಹಾಕೊಂಡು ಅಡ್ಡಾಡ್ಲತ್ತಿ ನಾನು.
ಎಸ್ ಎಸ್ ಅಷ್ಟೆ. ಈಕಿನ ಆರೆಂಜ್ ಹಾಕೊಂಬಂದಾಳ. ನನ್ನ ಕಡೆ ಆ್ಯಕ್ಚುಲಿ ನಮ್ದು ರಿನೋವೇಷನ್ ನಡ್ಸ ಅಂತಿದ್ದಕ್ಕೆ ಆ ಹಳೆ ಮನೆಗೆಲ್ಲ ಅರ್ಬಿ ಇಟ್ಟೆ, ಒಂದು ನಾಲ್ಕಷ್ಟು ಅರ್ಬಿ ಅದಾವ. ಇವತ್ತು ಕರೆದು ಹಾಕೊಳೋದು ಇರ್ಲಿಲ್ಲ ನನಗೆ. ಬಟ್ ಏನು ಮಾಡಲಿ, ಪರಿಸ್ಥಿತಿಯ ಗೊಂದಲ. ರಾಮ ರಾಮನ ಹಿಂಗೆ ಮಾಡ್ಸಾನ್ರಿ ನನ್ನ ಕಡೆ ಇವತ್ತು.
ಹಿಂಗ ರೀಸನ್ ಹೇಳ್ಕೊತ ಹೇಳ್ಕೊತ ಯಾವ ಬಿಡ.
ಏ ಕರೆ ನಂದು ಮನಸ್ಸು ಆರೆಂಜ್ ಐತ್ಲೆ, ನಿಂದು ಮನಸ್ಸು ಕಪ್ಪೈತಿ.
ರೀಸನ್ಸ್ ರೀಸನ್ಸ್ ಕೊಡ್ತಾರ.
ನಿನಗೆ ಗುರ್ತು ನನ್ನ ಮನಸ್ಸು ಬಗ್ಗೆ
ಏ ನೋಡಿನಲ್ಲ, ಅಯ್ಯೋ
ಲೈಟ್
ಏನ್ ಗುರ್ತಿಲ್ಲ.
ಟಾರ್ ಎ I ಅರೆಬಿಟಾ ಪಾಸ್ತಾ.
ಅಲ್ಲ, ಆಲ್ಫ್ರೆಡೋ ಪಾಸ್ತಾ ಅಲ್ಲ,
ಆಮೇಲೆ ಅರೆಬಿಟಾ ಅಲ್ಲ ಶೇ ಅರೆಬೇಟಿ ಅರೆ ಬೇಟಿ ಕ್ಯಾ ಕರ್ ದಿಯಾ ತೂನೆ?
ರೇ ಬೇಟಿ ಅಲ್ಲ, ರೇ ಬೇಟಿ
ಸ್ಮೆಲ್ ಇಲ್ಲ,
ಬಿಸಿ ಐತಿ.
ಸ್ಮೆಲ್ ಇಲ್ಲ. ಕೊರೋನಾ ಗೈಸ್, ಕೊರೋನಾ ಮರಳಿ ತಂದಿದ್ದಾಳೆ.
ಇಲ್ಲ.
ಧಾರವಾಡ ಬಂದಂತಾರಲ್ಲ.
ಆಯ್ತು ಬೇ ಬರ ಅಂತ ಸುಮ್ನೆ. ಜೀವನದಾಗ ಹೀಟ್ ಗೆದ್ದಿದ್ದು ಸಾಕಾಗಿಲ್ಲ ಅಂತೇಳಿ ಇನ್ನಷ್ಟು ಹೀಟ್ ತರಿಸ್ಕೊಂಡೆ ನಾನು. That is black coffee for manly guy me.
Enjoy.
ಸಕ್ಕರೆ ಹಾಕೊಳಂಗಿಲ್ಲ, ಹಂಗ ಕುಡಿತಾನೆ. ಇದೇನು ಹಿಡಿಕ್ರಿ?
ನಿನ್ನ ಎಕ್ಸ್ಪ್ರೆಷನ್ ನೋಡೋನ್ ತಡಿ.
ಸಿ ಅದು ಸ್ಮೆಲ್ ಹೊಲಸೈತಿ ಜೀ.
ಇಲ್ಲ ಕೂಡದ. ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಪ್ರತಿ ಓಣಿ ಓಣಿನೂ ಫುಲ್ ಇವತ್ತ ರಂಗೇರೇವ್ರಿ. ನೋಡಕ ಬಾಳ ಮಜಾ ಬರುವಂತೈತಿ ಇವತ್ತು. ನಮ್ಮ ಹುಬ್ಬಳ್ಳಿ ಹುಬ್ಬಳ್ಳಿನ ಅನಿಸಲ್ ನನಗ.
ಸಾವಕಾಶ ಇಲ್ಲಿ ಹಾಕ್, ಒಳಗ ಹಾಕ್.
ಇಲ್ಲಿ ಇಲ್ಲ ಐತ್ ನೋಡಿದ್ರು ಹಾಗೆ.
ಹಾ
ಹಾ, ದೀಪ ಹಚ್ಚಿಲ್ಲ.
ಹಾ ಕಲ್ಲ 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 ಗುಡ್.
ಫಸ್ಟ್ ಟೈಮ್ ಈ ಕಪ್ ಬೇರೆ ಯೂಸಿಗೂ ಬರ ಅಂತ ನೋಡುವ ಸರ್. ಮೋಕ್ಲೆಸ್ ಕ್ಯಾಂಡಲ್ಸ್ ಅಂತ್ರಿ. ಬಂದ ನೋಡ್ರಿ ಈಶ್ವರ್. ಕ್ಯಾ ಈಶ್ವರ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜಯ ಜಯ ಶ್ರೀರಾಮ್.
ಹಾ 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 ಪೇಂಟಿಂಗ್ ಈಗ ಫ್ರೆಶ್ ಮಾಡ್ಸಾರ. ಮೊನ್ನೆ ಒಂದ್ ಎರಡ್ ಮೂರ್ ದಿವಸದಿಂದ ಮಾಡ್ಸಿದ್ ಪೇಂಟಿಂಗ್ ಇದೆ, ಗಿಚ್ಚಾಗೈತ್ ಪೇಂಟಿಂಗ್. ಬಂದ್ರ
ನೋಡ ಆಕ್ಯಾನು ಮಡಿ ಇಟ್ಕೊಂಬಂದ ಇಲ್ಲಿ ಹೋಗಿ.
ನಮಸ್ಕಾರ.
ಚಲೋ ತಗೋಬೇಕಂತ ಅಂದ್ರೆ
ಬರ್ಲೇ ಇಲ್ಲ ನಡಿ, ಹಂಗ ಹೇಳದಾಗ ಚಲೋ ಬರಂಗಿಲ್ಲ.
ಚಲೋ ಬರ್ಲಿಲ್ಲ.
ಮತ್ತ ಅನುಜ್ ಅವ್ರ ಏನೇನಾತು ಇವತ್ತ?
ಜೈ ಶ್ರೀರಾಮ್ ಬ್ರೋ, ಮಸ್ತ್ ಆಗೈತಿಲ್ಲ ನೋಡ.
ಏ ನಾ ಮ- ನಿನ್ನೆ ನೋಡಿಗಿನ್ ಫೋಟೋ ಹಾಕಿನ ನಿನ್ನೆ.
ಹೌದಾ? ಹಾ ಹಾ ಹಾ. ಏ ಇಲ್ರಿ, ಚಲೋ ಆಗ್ಯದಲ್ರಿ. Thank you. ಯಾರ ಕೂಡ ಯಾರ ಕೂಡ
ಖರೆ ಖತರ್ನಾಕ್ ಆಯ್ತು ಪೇಂಟಿಂಗ್ ಭಾಳ ದಿವಸದಿಂದ ಅದು.
ನೋಡಿದಾನ ಈಗ ಕುಂದ್ರ ಮಸ್ತ್.
ಆಕ್ಚುಲಿ ಅವತ್ತು ನಾನು ಬಂದು ವ್ಲಾಗ್ ಮಾಡ್ಬೇಕಂತಿತ್ತು, ಆದ್ರೆ ನನ್ನ ಮನಿ ರಿನೋವೇಷನ್ ಸಂಬಂಧ ಇವತ್ತು ಮಧ್ಯಾಹ್ನ ಬರೋದಿತ್ತು, ಅದು ಆಗಿಲ್ಲ.
ನೀ ಮಾಡಿನ
ವ್ಲಾಗ್ ಅದೇ ರೀಲ್ ಹಾಕ್ಯಾನ ನೋಡ.
ಮುರಿದ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಬಂದ್ ಮಾಡಿ ಮೂರು ಇನ್ಸ್ಟಾಗ್ರಾಮ್ ಮತ್ತೆ ಫೈವ್ ಸಿಕ್ಸ್ ಆರನೇ ದಿವಸ ಏಳನೇ ದಿವಸ
ಎಲ್ಲಿ ನೋಡ್ತಾನ ನಿಂದ್ ರೀಲ್ ಯಾಕೆ ನೋಡ್ತಾನವ? ಹಾ ಹೇಳ, ಬಂದ್ ಮಾಡ್ಯಾನ. ಹಾ ತಾ ತಾ ರೀಲ್ ಹಾಕ್ತಾನಲ್ಲ ಐದೈದು ದಿವಸ ಆರಾರು ದಿವ್ಸಕ್ಕೆ ರೀಲ್.
ಅವೆಲ್ಲ ಹೋದ್ ತಿಂಗಳ ಮಾಡಲ್ಲ.
ಇಲ್ಲಿ ಹಾಕಿ ಆಫ್.
ಅಲ್ಲ, ಹಾ ಇದು
ಸೊ ಪೂಜೆ ಮುಗಿಸಿದ್ರಿ, ಪ್ರಸಾದ್ ತಗೊಂಡ್ರಿ. ಈಗೆಲ್ಲ ಹೊಂಟೇವ ಅಂದ್ರ ಅಯ್ಯೋ ಹಾಡು ಗೆಚ್ಚು ಬಿಡ.
ಇದು ಇದು ನೂರ ಹನ್ನೆರಡು ವರ್ಷ ಹಳೆ ಗುಡಿ.
ಓ ನೂರ ಹನ್ನೆರಡು ವರ್ಷ ಹಳೆ ಗುಡಿ.
ಅದ ತ್ರೀ ಫಿಫ್ಟಿ ಪ್ಲಸ್.
ಓ ಬೇರೆ ಬೇರೆ ಇದ್ದು ನೀವು. ಹಾ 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 ಹಾ
ಒಂದ ಕ್ಯಾಂಪಸ್ ಇದು ಆಮೇಲೆ ಆಗೈತಿ.
ಓಕೆ ಓಕೆ ಓಕೆ.
ಇದು ತ್ರೀ ಫಿಫ್ಟಿ ಪ್ಲಸ್ ಓಲ್ಡ್.
ಹಾ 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 ಮುನ್ನೂರ ಐವತ್ತು ವರ್ಷದ ಗುಡಿ ನೋಡ್ರಿ ಇದು.
ಅಯೋಧ್ಯೆನಾಗ.
ಫುಲ್ ನೈಂಟೀಸ್ ಫೀಲ್ ಐತಲ್ಲ, ಮಸ್ತ್.
ಕರನ.
ಏನೋ ಆಕಾಶಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಏ ಸುಮ್ಮ ಹಂಗ.
ಹಾ, ಇದು ಮಸ್ತ್
ಈಗ ಮರಾಠ ಗಲ್ಲಿದ ಆಕ್ಚುಲಿ ಈ ಜಗದಾಗ ಇದು ಇರ್ತಿತ್ರಿ, ಗಣಪತಿ ಕುಂದ್ರಸಿರ್ತಿದ್ರ.
ಗಣಪ.
ಅದ ಜಗದಾಗ ಈಗ ರಾಮನ್ನ ಕುಂದ್ರಸ್ಯಾರ. ಮರಾಠ ಗಲ್ಲಿಗೆ ಬಂದೀವ್ರಿ. ಜೋರ್ದಾರ್ ಜೋರ್ದಾರ್ ನಡ್ದೈತ್ರಿ ಇಲ್ಲಿ.
ಜಬರ್ದಸ್ತ್ ಐತ್ರಿ ಅಣ್ಣಾರ, ನೋಡ್ರಿ ಸರ್.
ಚೇತನ್ cheytan vlogs ನೋಡ್ರಿ. ಏನ್ ಹೇಳ್ರಿ ಹೆಸ್ರ?
ಶ್ರೀಕಾಂತ್ ಬ್ಲಾಗ್ಸ್ ರೀ, ಶ್ರೀಕಾಂತ್ ಬ್ಲಾಗ್ಸ್.
ಹಾ ಹೌದೌದು, ಶ್ರೀಕಾಂತ್ ವ್ಲಾಗ್ಸ್ ಅಂತ್ರಿ ನಂದ.
ಯಾರಿಗೆ ಬೇಕು ಈ ಲೋಕ?
jai shree ram. ಮ್ಯಾದರೋಣಿ ಕಡೆ ಹೊಂಟೇವ್ರಿ ನಾವ, ಯಾಕಂದ್ರ ಹೋಗ್ಬೇಕ ಅನಸ್ತ ಅದಕ್ಕ.
ಭಾई ने बोला करने का.
ಹಾ ತೋ ಕರ್ನೆ ಕಾ ಬಾಯ್ನೆ ಬೋಲಾ ಜಾನೆ ಕಾ ತೋ ಜಾನೆ ಕಾ. ಏನ್ ಗಿಚ್ಚ ಮಜಾ ಬರ ಅಂತೈತ್ರಿ. ಊರು ಊರ ಸಂಭ್ರಸ ಸಂಭ್ರಮಸಕಂತೈತಿ, ಸಂಭ್ರಸಕಂತದನ ಅಂತದನ ಊರಿಗ್ ಊರ ಸಂಭ್ರಮಿಸಕಂತೈತ್ರಿ. ನೋಡ್ರಿ, ಇವೆಂಟ್ ಯಾವ್ದಾರ ಆಗಿರ್ಲಿ, ಗಣಪತಿ ಗಣೇಶ್ ಚತುರ್ಥಿ ಇರ್ಲಿ, ಗಣೇಶ್ ವಿಸರ್ಜನೆ ಇರ್ಲಿ, ಆ ಮನ್ಯಾಗಿನ ಫಂಕ್ಷನ್ ಇರ್ಲಿ, ನ್ಯೂ ಇಯರ್ ಡಿ ಜೆ ಇರ್ಲಿ, ಇಲ್ಲ ರಾಮನವಮಿದ್ ಇರ್ಲಿ, ಯಾವ್ದ ಡಿ ಜೆ ಇರ್ಲಿ, ಹಾಡ್ ಮಾತ್ರ ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್. ರಾಮನು ಅಂತಿರ್ತಾನ, ಏನು ಬೈ ಏನ್ ಹಚ್ಚಿರಿ ಹಾಡ.
ನಾ ಎದಕರಿ ಎಲ್ಲಿ ಬಂದಿನೋ ಮಾರೇ.
ಇಲ್ಲಿ ನೋಡ್ರಿ, ಇಲ್ಲ ಇಂತಿಂತ ಇಷ್ಟ್ ದೊಡ್ಡ ದೊಡ್ಡ ಬ್ಯಾನರ್ ಎಲ್ಲಾ ಕಡೆ ಹಚ್ಚಾರ್ರಿ. ಏನ್ ಮಸ್ತ್ ಕಾಣಿಸೋದ್ ಗೊತ್ತದ. ಇದ ಹುಬ್ಬಳ್ಳಿ ಕೊಪ್ಪಿಕರ್ ರೋಡ್ ರೀ, ಮೇನ್ ಮಾರ್ಕೆಟ್ ಲೈನ್ ಇದೆ. Full coin road, full D J ನಡ್ದೈತಿ, heavy D J. ನಾವ ಒಬ್ಬರ ವೈಟ್ ಅಂಡ್ ವೈಟ್, ಆಮೇಲೆ ಆರೆಂಜ್. ನಾವ್ ನಾನು ಹಾಕೊಂಡಿಲ್ಲ, ನಮ್ ಗ್ರೂಪ್ನಾಗ ಹಾಕೊಂಡಿಲ್ಲ. ಇನ್ನು ಈಶಾ ಆರೆಂಜರ್ ಹಾಕೊಂಡಾನ, ನಂದು ಅದು ಇಲ್ಲ. I am missing out.
FOMO ಆಗ್ಲಿ ತನ್ ಫೋಮೋ.
ಹಾ ಫೋಮೋ ಫೋಮೋ ಹಾಕಂತೈತ್ ನನಗ.
ಅದಕ್ಕ ನಾ ಪುಣ್ಯ ವೈಟ್ ಹಾಕೊಂಡ್ ಬಂದೆ ಅವತ್ತು.
ಹಾ ಹೌದು, ಔಟ್ ಅನ್ಸ ಅಂತೀನಿ ನಾನು. ಯಾಕಂದ್ರ ಜನ ಅಷ್ಟು ರೆಸ್ಪೆಕ್ಟ್ ಕೊಡವಲ್ರಿ ನನಗ. ಅದ್ ಹಾಕೊಂಡ್ರಿಗೆ ಏನ್ ರೆಸ್ಪೆಕ್ಟ್ ಇರ್ತೈತಿ, ಆ ಸಮ್ಮಾನ ಏನೈತಿ ಅದು ನಂಗೆ ಸಿಗ್ವಲ್ತು.
ಹೆಂಗೂ ಸಿಗಂಗಿಲ್ಲ.
ಎನಿವೇ ಸಿಗಂಗಿಲ್ಲ.
You don't deserve it.
Yes, let me make some respect, earn earn some
ಹಾ ನಾರ್
please. ಈ ವಿಡಿಯೋ ಆದ್ಮೇಲೆ ನನಗೊಂದ್ ಸ್ವಲ್ಪ ರೆಸ್ಪೆಕ್ಟ್ ಕೊಡ್ರಿ. ಬಜರಂಗ್ ದಳದ ಹುಲಿ ನಿಖಿಲ್ ಬಾ ಬಾ ಬಾ. ಒಬ್ಬನ ಈ ಓಣ್ಯಾಗ ನೀನ್ ಒಬ್ಬನ ಮಾಡಾಕ್ತಿಲ್ಲಿ.
ಎಲ್ಲಾರು ಆರ್ಯಾಲಿ ಹಂಗಲ್ಲ ಯಾರು.
ಏ ಏನ್ ನೀ ರಾಮನ ಹಾಡಚ್ಚಲ್ಲ ಅಲ್ಲಿ ನೋಡ್ಬಾ ಡಿಜನ್ಯಾಗ.
ಎಲ್ಲ ಚಿಕಡೆ ಚಿಕಡೆ ಚಿಕಡೆ
ಏ ಹತ್ತಿ ಬರ್ತಿದ್ದೆಲ್ಲ ನೀನ್ ಹತ್ತರ ಬಸ್. ರಾಮನ್ ಮುಂದೆ ಸ್ಯಾಡ್ ಸಾಂಗ್ಸ್ ಹಚ್ಚುದು, ಹ್ಞೂ ಹಾರ್ಟ್ ಬ್ರೇಕ್ ಸಾಂಗ್ಸ್ ರಾಮ್ ಅನ್ಬೇಕು ಬಿಡ್ರಿ. ನಾಳೆ ಆರು ಗಂಟೆಗೆಲ್ಲ ನಾಳೆ ಚಿಕ್ಕಮಂಗ್ಳೂರ್ ಹೋಗುದು.
ನಾಳೆ ಚಿಕ್ಕಮಗಳೂರು ಹೋಗ್ಬೇಕು. ಚಿಕ್ಕಮಂಗ್ಳೂರು, ಚಿಕ್ಕಮಗಳೂರು, ಚಿಕ್ಕಮಗಳೂರು ಬಾಯ್ಸ್.
ಚಿಕ್ಕಮಂಗ್ಳೂರು ಹೋಲಿ ಬಿಡ್ರಿ, ದುಃಖದ ಕತಿ ಇನ್ನೊಂದ್ಸಲ ಆಯ್ತು ಅಂತ. ಅಂತೂ ಇಂತೂ ಊರೆಲ್ಲ ಸುತ್ತಿದ್ವಿ ರೀ. ಎಲ್ಲ ಕಡೆ ಸೆಲೆಬ್ರೇಷನ್ ರೀ, ಎಲ್ಲ ಕಡೆ ಕೇಸರಿ. ಅದ ಹೇಳಿದ್ರಲ್ರಿ, ಯಾರೋ ಒಂದು ಪೋಸ್ಟ್ ಹಾಕಿದ್ರ, ಫಸ್ಟ್ ಹಬ್ಬ ದಸರಾ, ದೀಪಾವಳಿ, ರಾಮನವಮಿ, ಹನುಮಾನ್ ಜಯಂತಿ, ಗಣಪತಿ, ಆ, ಆಮೇಲೆ ಕಾರ್ತಿಕ ಮಾಸ, ಎಲ್ಲ ಹಬ್ಬ ಸೇರಿ ಒಂದಾಗಿದ್ದು ಇದರಿ.
ಗಣಪತಿ ಇದ್ದು ಹಿಂದಿದು ಎಲ್ಲ ಹಿಂದೂ
ಇದು ಎಷ್ಟು ಅದು ಐದ್ನೂರು ವರ್ಷ ಆದ್ಮೇಲೆ.
ಮತ್ತೆ ಹೆಂಗ ಪ್ರತಿಯೊಂದು ಓಣ್ಯೊಳಗ ಒಂದ್ ಗುಡಿ ಇದ್ದ ಐತಿ. ಆ ಗುಡಿ ಒಳಗ ಏನೋ ಒಂದ್ ಇದು ಮಾಡಾರ, ದೀಪೋತ್ಸವ ಮಾಡಾರ.
ಹಾ, ಪ್ರತಿಯೊಂದು ಓಣಿ ಒಳಗೆ ಹನುಮಪ್ಪಂದು ಹೆಂಗನ ಹನುಮಪ್ಪನ ಗುಡಿ ಎಲ್ಲಿ ಇಲ್ಲ ಅಂತ ಹೇಳ್ರಿ. ಎಲ್ಲಾ ಕಡೆ ಒಂದ್ ಏರಿಯಾ ಬಂತಂದ್ರ ಅದಕ್ಕೆ ಫಸ್ಟ್ ಬರೋದು ಹನುಮಪ್ಪನ ಗುಡಿ.
ಹಾ, ಎಲ್ಲ ಕಡೆ
ಆ ಹನುಮಪ್ಪನ ಗುಡಿಯಾಗ ಎಲ್ಲಾ ಕಡೆನೂ ಪೂಜೆ ಇತ್ತು.
ಬಾರಿ ಬಾರಿ ಆಗೈತಿ. ಮತ್ತೆ ಎಲ್ಲ ಕಡೆ ಪ್ರಸಾದ, ಫ್ರೀ ಪ್ರಸಾದ ಎಲ್ಲ ಕಡೆ ಫ್ರೀ.
ಪ್ರಸಾದ ಯಾವತ್ತು ಫ್ರೀನ ಇರ್ತೈತಿ.
I mean
ಪ್ರಸಾದ ಅಂತ ಅಂತಾರೆ ಎಲ್ಲಾ ಕಡೆ. ಮಧ್ಯಾಹ್ನ ಊಟ, ಸಂಜೆಗ್ ನಾಷ್ಟ, ಚುಮ್ಮರಿ, ರಾತ್ರಿ ಊಟನೂ ಇರ್ಬೋದು ಒಂದೊಂದು ರಾಮನ ಗುಡಿ
ಈಶ್ವರಿಗೆ ಪ್ರಸಾದ
ಏ ಅದಾವ ಅದಾವ ಮೂರೊತ್ತು ಮಾಡಾರ.
ಕಡೆ ಎಲ್ಲ.
ಪ್ರತಿ ವರ್ಷ ಆಗತ್ತ ಈಗ ಇದು ಇದು ಈಗ ಮಾಡ್ತಾರಲ್ಲ
ಹಾ, ಏನ
ಮಾಡ್ತಾರೆ ಈಗ ನಮ್ಮ ಗೌರ್ಮೆಂಟ್ ಚಾಲು
ಮಾಡ್ತಾರಲ್ಲ ಪ್ರತಿ ವರ್ಷ.
ಇರ್ಬೋದು ಅನಿಸ್ತದ, ಗೊತ್ತಿಲ್ಲ, ಆಗ್ಬೋದು, ಏನು ಗೊತ್ತಿಲ್ಲ ಅದು.
ಅಲ್ಲಿ first generation to witness
S, ಆ ಫಸ್ಟ್ ಜನ್ರೇಷನ್ ಅಲ್ಲ, ಎಷ್ಟೊಂದ್ ಜನ ಬಲಿದಾನ, ತಮ್ಮ ಜೀವ
ಆ
ಮಾಡಿ.
ಬಲಿ ಕೊಟ್ರು, ಹೋರಾಡಿದ್ರು, ಹೊಡ್ತಾ ತಿಂದ್ರು, ಎಲ್ಲ ಮಾಡಿದ್ದು ಅವ್ರ ಪುಣ್ಯ ನಾವು ಅನ್ಭವಿಸ ಅಂತೀವಿ.
ಕರೆ.
We are lucky.
ಈ ಜನರೇಷನ್ ಹೆಂಗಾಗೈತೆ, ಎಲ್ಲ ಚಲೋ ಆಗಂತಲ್ಲ.
ಹ್ಞೂಲೆ, ಎಲ್ಲ ನೋಡ ಅಂತೀವಿ, ಚೊಲ್ ಚಲೋದ್ ನೋಡ ಅಂತೀವಿ. ಡೆವಲಪ್ಮೆಂಟ್, ರಾಮ ಜ ರಾಮನ್ ಗುಡಿ ಇನ್ನೂ ಭಾಳ
ಎಲ್ಲ ನೋಡ್ಲತ್ತೀವಿ ಎರಡು ಎರಡು ಕಡೆ.
ಲೆಜೆಂಡ್.
ನೋಡುವದವ. ಸೊ ನೋಡ್ರಿ, ಎಲ್ಲ ನಿಮ್ಮ ಕೈಯಾಗೈತಿ.
ಮತ್ತೆ ಜೈ ಶ್ರೀರಾಮ್ ಕಮೆಂಟ್.
ಜೈ ಶ್ರೀರಾಮ್. ಹೌದು, ಇದ್ರ ಮೇಲೆ ಬರೇ ಏನಿಲ್ಲ, ಬರೇ ಜೈ ಶ್ರೀರಾಮ್ ಒಂದು ಕಮೆಂಟ್ ಹಾಕ್ರಿ, ಮತ್ ಚಲೋ. ಜೈ ಶ್ರೀರಾಮ್, ಜೈ ಶ್ರೀ.